ಹಲೋ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಆಯುಧ ಪೂಜೆ ಮಹತ್ವ ಏನು, ಯಾಕೆ ಮಾಡ್ತಾರೆ, ಸಮಯ ಯಾವಾಗ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ವರ್ಷವು 9ನೇ ದಿನವೇ ಮಹಾನವಮಿ ಆಯುಧ ಪೂಜೆ ಬರ್ತಾಯಿತ್ತು. ಈ ಸಲ ಮಾತ್ರ ನವರಾತ್ರಿ 11 ದಿನ ಬಂದಿರೋದ್ರಿಂದ 10ನೇ ದಿನ ಆಯುಧ ಪೂಜೆ ಆಚರಿಸಲಾಗಿದೆ. ಮಹಾನವಮಿ, ಆಯುಧ ಪೂಜೆ ಎರಡೂ 10ನೇ ದಿನವೇ ಆಚರಿಸಲಾಗಿದೆ. ಇದನ್ನು ಆಚರಿಸೋದು ಮನೆಗೆ ಹೇಗೆ ಮಾಡ್ತಾರೆ, ಆಯುಧಗಳನ್ನು ಶಸ್ತ್ರಗಳನ್ನು ಇಟ್ಟು ಆಯುಧ ಪೂಜೆ ಮಾಡ್ತಾರೆ. ಇದು ಹೇಗೆ ಅಂತ ಅಂದರೆ, ಮನುಷ್ಯನ ವೃತ್ತಿ ಜೀವನದಲ್ಲಿ ಬಳಸುವಂತಹ ಆಯುಧಗಳಿಗೆ ಗೌರವವನ್ನು ಸಲ್ಲಿಸುವುದು, ಪೂಜೆ ಮಾಡುವುದು. ಆಯುಧ ಪೂಜೆಯು 9ನೇ ದಿನದ ನವರಾತ್ರಿಯಲ್ಲಿ ಬರುತ್ತೆ. ಮಹಿಷಾಸುರ ರಾಕ್ಷಸನನ್ನು ಕೊಲ್ಲಲು ತಾಯಿ ಚಾಮುಂಡೇಶ್ವರಿ ಹಲವಾರು ಆಯುಧಗಳನ್ನು ಪಡೆದಿದ್ಲು ಅನ್ನೋ ಕತೆ ಇದೆ. ತಾಯಿ ಚಾಮುಂಡೇಶ್ವರಿ ಆಯುಧವನ್ನು ಕೊಂದ ನಂತರ ಯಾವುದಕ್ಕೂ ಉಪಯೋಗ ಬರಲಿಲ್ಲ. ಈ ದೇವಿಯ ಆಯುಧಗಳನ್ನು ಇಟ್ಟು ಪ್ರತ್ಯೇಕವಾಗಿ ಪೂಜೆ ಮಾಡುತ್ತಿದ್ದರು. ಇದು ಮನೆಯಲ್ಲಿ ನಾವು ಬಳಸುವಂಥ ಶಸ್ತ್ರಗಳೇ ಆಗ್ಬೋದು, ಮನೆಯಲ್ಲಿ ಸಿಜರ್ ಆಗ್ಬೋದು, ಏನೇನು ವಸ್ತುಗಳಿರ್ತವೆ ನಾವು ದಿನನಿತ್ಯ ಬಳಸುವಂಥವು ಪ್ರತಿಯೊಂದನ್ನು ಇಟ್ಟು ಪೂಜೆ ಮಾಡಬೇಕು. ಎಲೆಕ್ಟ್ರಿಕ್ಸ್ ಐಟಮ್ಸು ಮತ್ತು ಹೊಲಿಗೆ ಯಂತ್ರ, ಹೀಗೆ ಮನೇಲಿ ಮಕ್ಕಳದು ಸರಸ್ವತಿ ಬುಕ್ಕು, ಮೇಯ್ನ್ ಸರಸ್ವತಿ ಪೂಜೆನೂ ಮಾಡ್ತಾರೆ. ಇವತ್ತೊಂದು ದಿನವೇ ಸರಸ್ವತಿ ಪೂಜೆ ಪ್ರತಿ ವರ್ಷವೂ ಒಂದೇ ದಿನ ಬರ್ತಾಯಿತ್ತು. ಈ ಸಲ 10ನೇ ದಿನ ಬಂದಿದೆ. ಮೇಯ್ನು ಸರಸ್ವತಿ ಪೂಜೆನೂ ಮಾಡ್ತಾರೆ, ಅದು ತುಂಬ ಒಳ್ಳೆಯದು. ಮನೇಲಿ ಮಕ್ಕಳು, ಓದೋ ಮಕ್ಕಳು ಇರ್ತಾರಲ್ಲ, ಸರಸ್ವತಿ ಪೂಜೆನೂ ಮಾಡಬೇಕು. ಮತ್ತು ಮನೆಗೆ ಯಶಸ್ಸು ಮತ್ತು ಒಂದು ಗೌರವ ಸಲ್ಲಿಸ್ದಂಗೆ ಆಗುತ್ತೆ. ಕೆಲಸ ಉಪಕರಣಗಳಿಗೆಲ್ಲ ಮಾಡಿದಾಗ ಅದಕ್ಕೊಂದು ಗೌರವ ಕೊಟ್ಟಾಗುತ್ತೆ. ಪ್ರತಿದಿನ ನಾವು ಅದನ್ನು ಯೂಸ್ ಮಾಡ್ತಾ ಇರ್ತೀವಿ. ಅದರಿಂದ ನಾವು ಅದರಲ್ಲೇ ಜೀವನ ನಡೆಸಿ ಕಾಲ ಕಳೆಯೋರು, ಅದರಿಂದಲೇ ಜೀವನ ಮಾಡೋರು ತುಂಬ ಜನ ಇರ್ತಾರಲ್ಲ, ಹಾಗಾಗಿ ಅದಕ್ಕೆ ಒಂದು ಗೌರವ ಕೊಟ್ಟು ನಾವು ಇವತ್ತೊಂದು ದಿನ ಪೂಜೆ ಮಾಡೋದ್ರಿಂದ ಅದಕ್ಕೆ ಒಂಥರ ಶಾಂತಿ ಸಿಕ್ದಂಗೆ ಆಗುತ್ತೆ. ಇದನ್ನು ನಮ್ಮ ಭಾರತದಾದ್ಯಂತ ಎಲ್ಲ ಕಡೆಯೂ ಈ ಆಯುಧ ಹಬ್ಬ ಮತ್ತು ನಮ್ಮ ಮಹಾನವಮಿ ಪೂಜೆ ಎಲ್ಲ ಕಡೆಯೂ ಮಾಡ್ತಾರೆ. ಅದೇ ಥರ ವಾಹನಗಳಿಗೂ ಅಷ್ಟೇ ಪೂಜೆ ಮಾಡಬೇಕು. ಇದು ಸಮಯ ಈ ವರ್ಷ ಹೇಗೆ ಅಂತ ಅಂದರೆ, 10ನೇ ದಿನ ಬಂದಿರೋದ್ರಿಂದ ನವಮಿ ಬೆಳಗ್ಗೆ ಇಂದನೂ ಸಾಯಂಕಾಲವರೆಗೂ ತುಂಬಾ ಚೆನ್ನಾಗಿದೆ. 10:30ರಿಂದ ಸಾಯಂಕಾಲ 7:30 ಗಂಟಲು ಸಮಯ ಸಖತ್ತಾಗಿದೆ. ಆರಾಮಾಗಿ ಯಾವ ಟೈಮಲ್ಲಾದರೂ ಪೂಜೆ ಮಾಡ್ಬೋದು. ಏನು ಟೈಮ್ ನೋಡೋ ಅಂಥದ್ದು ಏನಿಲ್ಲ. ಈ ಸಲ ತುಂಬ ಚೆನ್ನಾಗಿ ಬಂದಿದೆ ಟೈಮು ಅನ್ನೋ.
ಇದು ಸ್ಪಾನಗಳು ಇಷ್ಟೊಂದವೇ ನಮ್ಮ ಅಣ್ಣ, ಒಂದು ಕೂಡ ಸ್ಪಾನಗಳ.
ಎಲ್ಲ ಬ್ಯಾಗಲ್ಲಿ ಯಾವ್ಯಾವ ಬ್ಯಾಗಲ್ಲಿ ಇಟ್ಬಿಟ್ಟಿರ್ತೀರಿ, ಬೇಕಾದಾಗ ತಗೊಳಲ್ಲ.
ಫಿಟ್ಟಿಂಗ್ಗಳಿವೆ ನಮ್ಮ ಮನೇಲಿ ಅಣ್ಣ? ಫಿಟ್ಟಿಂಗ್ಸು, ಫಿಟ್ಟಿಂಗ್ಸ್ ಇದಾವ ಮನೇಲಿ? Fittings, fittings.
ಲಕ್ಷ್ಮೀ ಸರ್ಮಿಕ ಅವ್ನು ಕೊಟ್ಟಿದ್ದ ಹೋದ್ ಸಲ, ಅದನ್ನೇ ಮಾಡ್ಬೋರು ನಮ್ಮ ಅಣ್ಣ.
ಏನು ಕೊಟ್ಟಿದ್ದ?
ಸ್ಪಾನರ್ಗಳ.
ಜಾಸ್ತಿಯಾ?
ಇದಕ್ಕೆ ಟೂಲ್ಸ್ ಕೊಟ್ಟಿದ್ದ, ಟೂಲ್ಸ್ ಕಿಟ್ಟ. ನಿಮಗೆ ದೀಪದಲ್ಲಿ ಏನು ತುಪ್ಪ ಏನಾದರೂ ಬಿಡ್ತೀರಾ ಇಲ್ಲ ಎಣ್ಣೆ ಬಿಡ್ತೀರಾ?
ತುಪ್ಪದ ದೀಪ ಒಂದು ಹಚ್ತೀನಿ ಮಾಮೂಲಿ ಇವತ್ತು.
ಹಾಂ, ಇದಾಯ್ತವೆ.
ಇದು ಮಣ್ಣೊಂದು ಇತ್ತಲ್ಲ.
ಬಾಗ್ಲ ಹಚ್ಚಿ. ಧೂಪ ತಂದಿದ್ದೀರಾ?
ಹಾಂ, ಆಯ್ತು. ಧೂಪ ಅಂದರೆ ಇದಾಕ ಸಾಂಬ್ರಾಣಿ ಹಾಕಂಥದ್ದು ಹಾಕ್ಬೇಕು.
ಸಾಂಬ್ರಾಣಿ ಹಾಕೋದಲ್ಲ, ಇನ್ನೊಂದು ಇರುತ್ತಲ್ಲ ಅದನ್ನ.
ಮಾಮೂಲಿ ಅದು ತಗೊಬಂದಿದ್ದೀವಿ ನಾನು. ಸಾಂಬ್ರಾಣಿ ಹಾಕ್ತಾರೆ ಗೊತ್ತಾ ಅಂತ. ಈ ಸೂಟ್ ಕೇಸು.
ಅದು ಕೆಳಗಡೆ ಇಲ್ಲಿ ಓಪನ್ ಮಾಡಿ ಇಕ್ತೀನಿ.
ಅದು ಸಡಿ ಅಡಿಕೆ ದಿವನ್ ಕಟ್ ಅಡಿಕೆನ ಇಟ್ಬಿಡು, ಏನಾಗಲ್ಲ.
ಪೂಜೆ ಮಾಡ್ಬಿಟ್ಟು ಆಮೇಲೆ ತೊಳೋಣ.
ಇದು ಫಸ್ಟಿಗೆ ಗಂಧದ ಕಡೆ ಇಟ್ಬೇಕು ಆಮೇಲೆ.
ಒಟ್ಟಿಗೆ ಮಾಡ್ಬೇಕಿತ್ತು.
ಹಾಕು.
ಏ, ಬಟ್ಟೆ ಮೇಲೆ ಕಿಡಿ ಬೀಳ್ತದ ಕೌ.
ಲೋಟ ತಗೊಂಡಿದೆ ಅಕ್ಕಿ.
ಒಂಚೂರು ಅಕ್ಕಿ ಹಾಕಿ ಲೋಟಕ್ಕೆ.
ಬಾಳೆಹಣ್ಣು ಮಾಡಿ ಸಿಗ್ತಾನ? ಬಾಳೆಹಣ್ಣು ಇಲ್ಲ ಇಲ್ಲಿ, ಬಾಳೆಹಣ್ಣು ಮಾಡಿ ಸಿಗ್ತಾನ?
ಬಾಳೆಹಣ್ಣು ವೇಸ್ಟೇಜ್ ಇದೆ.
ಧೂಪ ಧೂಪ ಕರ್ಪೂರ ಹಚ್ಬಿಟ್ಟ.
ಹೋಗ್ಲಿ ಅಣ್ಣ, ಬರ್ತೀರಾ? ನೀವು ಲೇಟಾ?
ಇವರಿಗೆಲ್ಲ ಊಟ ತಿಂಡಿ ಎಲ್ಲ ನಾಷ್ಟ ಎಲ್ಲ.
ಮೋಟ್ರ್ ಮಿಕ್ಸ್ ಮಾಡೋದು ಕೆಟ್ಟದ.
ಇವಾಗ ಸ್ವಿಚ್ಗೆ ರಾಮ ಏನು ಇಟ್ಟಿಲ್ಲ.
ಗಂಟೆ ಗಂಟೆ ಕೂಡ ಅವನಿಗೆ ಗಂಟೆ ಹೊಡಿತಾನೆ ಚಿಕ್ಕವನು.
ಪೂಜೆ ಮಾಡಿದ್ರೆ ಡೋರ್ ಈ ಕಡೆ.
ಧೂಪ ಹಚ್ಚಕ್ಕ ಅದು.
ಮಾಡಲ್ಲ ಹೇಳು ನೀನು
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ನೀವೇನ ಇಬ್ರು ಅಲ್ಲಿ ಒಳಗಡೆ ಪೂಜೆ ಮಾಡ್ತಾರೆ, ಒಳಗಡೆ ಏನ್ ಮಾಡ್ತಿದ್ದೀರಾ ನೀವು?
ಒಳಗಡೆಯಿಂದ ದೇವ್ರ ಬೇಡ್ಕೊತಾ ಇದೀವಿ, ಇಷ್ಟೊಂದು ಡಿಸ್ಟರ್ಬ್ ಆಗುತ್ತೆ.
ನೀರ್ ಒಳಗಡೆ ಬೀಳ್ತಾ ಇದ್ದೀರಾ?
ಗೋಡೆ ಹಿಂಗೆ.
ಇಲ್ಲಿ
ಜೋರಾಗಿ ಹೇಳು.
ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಉದಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ.
ಹೋಗ್ರ ತೆಗಿ.
ಇನ್ನೂ ಒಂದು ಗಾಡಿ ಕೀದಾಕ.
ಇಕ್ಕಿದೀನಿ, ಇನ್ನೊಂದಿಲ್ಲ.
ನೀನ್ ಬರಲ್ಲ, ಸರಿ ಬಾ.
ಎಲ್ಲ ಎರಡು ಹಾಕಿದೀನಿ.
ಪೂಜೆ ಮಾಡು. ಬೂದ್ಗುಂಬಳ ಇಟ್ಟು ಪೂಜೆ ಮಾಡಿ ದೃಷ್ಟಿ ತೆಗ್ದು ಮತ್ತು ನೀವುಳಿಸಿ ಹೊಡೆಯೋದ್ರಿಂದ ಮನೆಗೆ ಯಾವುದೇ ದೃಷ್ಟಿ ದೋಷ ದೂರ ಆಗುತ್ತೆ. ಯಾವುದಾದ್ರೂ ಕಣ್ಣು ಬಿದ್ದಿದ್ರೆ ಎಲ್ಲ ದೂರ ಆಗುತ್ತೆ. ಅದೇ ಥರ ಗಾಡಿಗಳಿಗೂ ಅಷ್ಟೇ ನಿವಾಳಿಸ್ಬಿಟ್ಟು ಬೂದುಗುಂಬಳಕಾಯಿ ಹೊಡೆಯೋದ್ರಿಂದ ಯಾವುದೇ ದೃಷ್ಟಿದೋಷ ಇರಲಿ, ಯಾವುದೇ ಕೆಟ್ಟದ್ದು ಏನೂ ಆಗದೆ ದೂರ ಆಗುತ್ತೆ, ಎಲ್ಲ ಒಳ್ಳೆಯದಾಗುತ್ತೆ. ಬೂದುಗುಂಬಳಕಾಯಿ ಹೊಡೆದು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಮನೆಗೆ. ಪ್ರತಿ ತಿಂಗಳು ಅಮಾಸೆ ಅಮಾಸೆಲಿ ಹೊಡೆದ್ರೆ ಇನ್ನೂ ಒಳ್ಳೆಯದು. ಯಾರ್ದು ಕೆಟ್ಟ ಕಣ್ಣುಗಳು ಬೀಳಲ್ಲ. ನಾವೇನೇ ಮಾಡ್ತಾಯಿದ್ರು ಕೆಲವ್ರ ಕಣ್ಣುಗಳು ಚೆನ್ನಾಗಿರಲ್ಲ, ಇವ್ರು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತ ಅನ್ಕೊತಾರಲ್ಲ, ಅಂಥವ್ರಿಗೆ ಈ ಕುಂಬಳಕಾಯಿನ ಹೊಡೆದು ಮನೆ ಬಾಗಿಲಲ್ಲಿ ಎರಡು ಹೋಳಿಟ್ಟರೆ ಯಾವ ದೃಷ್ಟಿ ದೋಷನೂ ಬರಲ್ಲ, ನಮ್ಗಳಿಗೆ ದೂರ ಆಗುತ್ತೆ. ಯಾರ ಕಣ್ಣು ಬೀಳಬಾರ್ದು ಅಂತಂದರೆ ಪ್ರತಿ ತಿಂಗಳು ಅಮಾಸೆಲಿ ಬೇಕಂದರೆ ಮಾಡಿ ನೋಡಿ. ನೀವು ಮಾಡೋದು ಏನೇ ಮಾಡಿದ್ರು ನಿಮ್ಮ ಕೈಗೆ ಎಲ್ಲ ಸೇರುತ್ತೆ, ಯಾವುದು ದೂರ ಆಗಲ್ಲ ಇದು ಮಾಡೋದ್ರಿಂದ. ಹಬ್ಬಗಳಲ್ಲಂತೂ ಬೂದುಗುಂಬಳ ಹೊಡೆಯೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಮನೆಗೆ. ಯಾವುದಕ್ಕಾದ್ರೂ ಅಷ್ಟೇ ತುಂಬ ದೃಷ್ಟಿದೋಷ ನಿವಾರಣೆ ಆಗುತ್ತೆ. ಮನುಷ್ಯನಿಗೆ ಫಸ್ಟು ದೃಷ್ಟಿದೋಷನೇ ಜಾಸ್ತಿ ಆಗೋದು. ಯಾಕೆ ಅಂತಂದರೆ ಹೇಗಿದ್ರೂ ಕಷ್ಟ ಇವತ್ತಿನ ಕಾಲದಲ್ಲಿ. ಏನಾದರೂ ಈಗ ಪೂಜೆ ಮಾಡ್ತೀವಿ ಅಂತ ಇಟ್ಕೊಳ್ಳಿ, ಇವಾಗ ನಾವು ಆಯುಧಗಳು ಇಟ್ಟು ಪೂಜೆ ಮಾಡೋದೇ, ಈ ಗಾಡಿಗಳನ್ನೇ ಇಟ್ಟು ಪೂಜೆ ಮಾಡೋದು. ಒಬ್ರ ಕಣ್ಣು ಅಂದರೆ ಅಯ್ಯೋ ಇಷ್ಟೊಂದು ಗಾಡಿಗಳು ತೊಗೊಂಡವ್ರ, ಈ ಥರ ಇದೆಯಾ ಇವ್ರ ಹತ್ರ ಅಂತೆಲ್ಲ ಆ ಥರ ಎಲ್ಲ ಕಣ್ಣು ಹಾಕ್ತಾರಲ್ಲ, ಅದೆಲ್ಲ ನಿವಾರಣೆ ಆಗಬೇಕು ಅಂತ ಅಂದರೆ ಈ ಬೂದುಗುಂಬಳ ಹೊಡೆಯೋದ್ರಿಂದ ಅದೆಲ್ಲ ದೂರ ಆಗುತ್ತೆ. ಅದನ್ನು ಹೊಡೆದು ಪೂಜೆ ಮಾಡೋದ್ರಿಂದ ಮನೆಗೆ ಯಶಸ್ಸು ಆಗುತ್ತೆ. ಎಲ್ಲ
ಮಾಡೋರು ವಿಜಯದಶಮಿ ದಿನವೂ ಮಾಡ್ತಾರೆ, ಮತ್ತು ಶುಕ್ರವಾರನೂ ಮಾಡ್ಬೋದು. ಮಾಡೋರು ಲಾಸ್ಟಲ್ಲಿ 9ನೇ ದಿನ, 10ನೇ ದಿನ, 11ನೇ ದಿನ ಈ ಥರ ತುಂಬ ಜನ ಬೇರೆ ಬೇರೆ ದಿನ ಮಾಡ್ತಾರೆ. ಅವರ ಅನುಕೂಲ ತಕ್ಕಂತೆ ಮಾಡ್ತಾರೆ, ಯಾವ ಥರ ಇರುತ್ತೆ ಆ ಥರ. ಕೆಲವರು ಮುಂಚೆನೇ ಮಾಡ್ಕೋತಾರೆ ನವರಾತ್ರಿ ಟೈಮಲ್ಲಿ. ಈ 15 ದಿನ ಬರುತ್ತಲ್ಲ ಆ ಟೈಮಲ್ಲಿ ದಸರಾ ಪೂಜೆಗಳು ಎಲ್ಲ ಮನೆಗಳಲ್ಲೂ ವಿಭಿನ್ನವಾಗಿ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ.
ಪ್ರತಿಕೆ ಜಾಸ್ತಿ ಓಡ್ಸಕ್ ಕಣ ಗಾಡಿನ. ಈಗೆಲ್ಲ ಓಡಿಸ್ತಿಲ್ಲ, ಮೊದ್ಲು ಓಡಿಸ್ತಿದ್ದಿದ್ ನೀನೇ ತಾನೇ. ನಮ್ಗಿಂತ ಜಾಸ್ತಿ ಪ್ರತಿನೇ ಜಾಸ್ತಿ ಓಡಿಸ್ತಿದ್ದಿದ್ ಮೊದ್ಲು, ಈಗೆಲ್ಲ ಓಡಿಸ್ತಿಲ್ಲ ಅಷ್ಟೇ. ಮಾಡ್ರು.
ಮನೆಯಲ್ಲಿ ಪೂಜೆ ಮುಗಿಸಿ ಗಾಡಿಗೂ ಪೂಜೆ ಮಾಡಿ ಈಗ ನೀವುಳಿಸ್ಬಿಟ್ಟು ಬೂದುಗುಂಬಳನ ಹೊಡಿತಾ ಇದ್ದೀವಿ. ಈ ಥರ ಮಾಡೋದ್ರಿಂದ ಯಾವ ಕೆಟ್ಟ ಕಣ್ಣು ಬೀಳೋದಿಲ್ಲ, ದೃಷ್ಟಿ ನಿವಾರಣೆಗೋಸ್ಕರ.
ದೂರ ಬರ್ರ.
ಪೂಜೆ ಮಾಡ್ತಾರೆ.
ಇಲ್ಲ.
ಹಾ, ಹೊಡಿ.
ಹೋಟ್ಲ್ ಇವ್ರು ಮಾಡೋರೆ ಅನ್ಕೊಂಡಿದೀರಾ?
ಮನೆ.
ಮೊಚ್ಚು ಬಜ್ಜು ಚಟ್ನಿ ಎಲ್ಲ ಮಾಡ್ತಿದ್ದಾವ. ಅದು ಸರಿನೇ
ಮುಟ್ಬೇಡಿ ಈ ಹುಡ್ಗಿನ. ಈ ಹುಡ್ಗಿ ನೆನ್ನೆ ಉಪ್ಪಿಟ್ಟು ತಿಂದೈತಂತೆ, ಬೇಡ.